ಶಕ್ತಿಮಾಲೆ ಇದು ಶಕ್ತಿಯುತ ಮಾಲೆ, ಭಕ್ತಿಯಿಂದ ಅರ್ಪಿಸುವ ದೈವಿಕ ಮಾಲೆ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರದಿಂದ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದವರೆಗೆ. ಜನವರಿ ಇಪ್ಪತ್ತೈದು ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ವಿಜ್ಞಾನದಿಂದ ಪ್ರಕೃತಿಯನ್ನು ಗೆಲ್ಲಲು ಸಾಧ್ಯವಿಲ್ಲ. ಎಷ್ಟರ ಮಟ್ಟಿಗೆ ಪ್ರಕೃತಿಯೊಂದಿಗೆ ಐಕ್ಯವಾಗಿ ಜೀವನವನ್ನು ನಡೆಸುವೆಯೋ ಅಷ್ಟರ ಮಟ್ಟಿಗೆ ನಿನಗೆ ಒಳಿತುಗಳು ನಡೆಯುತ್ತದೆ. ಕೃತಕವಾಗಿ ಕಂಡುಹಿಡಿಯಲ್ಪಟ್ಟ ದಂತಮಂಜನಕ್ಕಿಂತಲೂ ಪ್ರಾಕೃತಿಕವಾಗಿ ಸಿಗುವ ಬೇವು ಬೇರು ಹಲ್ಲುಗಳಿಗೆ ಒಳ್ಳೆಯದು. ಪ್ರಕೃತಿಯೊಂದಿಗೆ ಐಕ್ಯವಾಗಿ ಬಾಳುವ ಮಣಿಮಾರುವವರನ್ನು ನೋಡು, ಕೃತಕದೊಂದಿಗೆ ಆಧರಿಸಿ ಬಾಳುವ ಪ್ರಜೆಗಳನ್ನು ನೋಡು, ಯಾರ ಆರೋಗ್ಯ ಚೆನ್ನಾಗಿದೆ ಎಂದು ನೋಡು.
OmSakthi.
ವಿವರಣೆ: ಪ್ರಕೃತಿಯು ಶಾಶ್ವತ, ವಿಜ್ಞಾನವು ತಾತ್ಕಾಲಿಕ ಎನ್ನುವುದನ್ನು ನಾವು ಮರೆಯಬಾರದು. ಜನರು ವಿಜ್ಞಾನದಿಂದ ಆಕರ್ಷಿತರಾಗಿದ್ದಾರೆ, ಆದರೆ ವಿಜ್ಞಾನದಿಂದ ಹಲವಾರು ಅಡ್ಡ ಪರಿಣಾಮಗಳಿವೆ ಎಂದು ಅವರಿಗೆ ಕಣ್ಮರೆಯಾಗಿದೆ. ವಿಜ್ಞಾನವು ವಿಕಸನಗೊಳ್ಳುತ್ತಿದೆ ಮತ್ತು ಒಂದು ದಿನ ಅದು ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುತ್ತದೆ ಎಂದು ಮನುಷ್ಯ ತನ್ನನ್ನು ತಾನೇ ತೃಪ್ತಿಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ವಿಜ್ಞಾನವು ನಮ್ಮ ಜೀವನವನ್ನು ಸಂಕೀರ್ಣಗೊಳಿಸುತ್ತದೆ ಮತ್ತು ಅದನ್ನು ಹೆಚ್ಚು ಹೆಚ್ಚು ಸಮಸ್ಯಾತ್ಮಕವಾಗಿಸುತ್ತದೆ ಎಂಬುದನ್ನು ಅವರು ಮರೆತು ಬಿಟ್ಟಿದ್ದಾರೆ. ಅಮ್ಮನವರು ಇಲ್ಲಿ ಒಂದೆರಡು ಉದಾಹರಣೆಯನ್ನು ಕೊಡುತ್ತಿದ್ದಾರೆ. ಕಾಲಾನಂತರದಲ್ಲಿ ಎಷ್ಟು ಬಗೆಯ ದಂತಮಂಜನ ಅಂದರೆ ಟೂತ್ಪೇಸ್ಟ್ಗಳು ವಿಕಸನಗೊಂಡಿವೆ ಎಂಬುದನ್ನು ಲೆಕ್ಕಿಸದೆ ಬೇವು ಮತ್ತು ಆಲದ ಕೊಂಬೆಗಳಿಂದ ನೈಸರ್ಗಿಕ ರೀತಿಯಲ್ಲಿ ಹಲ್ಲುಜ್ಜುವುದು ನಮ್ಮ ಹಲ್ಲುಗಳನ್ನು ಹೆಚ್ಚು ಬಲವಾಗಿ, ಬಲಿಷ್ಠವಾಗಿ, ಶುದ್ಧವಾಗಿ ಇರಿಸುತ್ತದೆ. ಪ್ರಕೃತಿಯೊಂದಿಗೆ ತಮ್ಮ ಜೀವನವನ್ನು ಹೆಣೆದುಕೊಂಡಿರುವ ಮಣಿ ಮಾರುವವರ ಜೀವನವು ಹೆಚ್ಚು ಆರೋಗ್ಯಕರವಾಗಿರುತ್ತದೆ ಮತ್ತು ಯಾವುದೇ ಆಸ್ಪತ್ರೆಗಳಿಗೆ ಭೇಟಿ ನೀಡಿರುವುದರ ಮೇಲೆ ಕಡಿಮೆ ಅವಲಂಬಿತವಾಗಿದೆ. ಆದ್ದರಿಂದ ಜೀವನದ ಗುರಿಯು ಅಮ್ಮನ ಮಾರ್ಗದರ್ಶನವನ್ನು ಅನುಸರಿಸಿ ಪ್ರಕೃತಿಯೊಂದಿಗೆ ಹೆಚ್ಚು ಹೊಂದಿಕೊಳ್ಳಬೇಕು. ಪ್ರಕೃತಿಯೊಂದಿಗೆ ಐಕ್ಯವಾದ ಬದುಕನ್ನು ನಾವು ಬಾಳಲು ಮುಂದಾಗಬೇಕು. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.